ಬ್ರೆಡ್ ಜಾಮೂನ್ ಸಖತ್ ಟೇಸ್ಟ್ ಬಂತು. ನೋಡ್ತಾ ಇದ್ದೀರಿ, ರಾತ್ರೋರಾತ್ರಿ ಒಂದು ಹತ್ತೂವರೆ ಆಗಿತ್ತು ಅಂದ್ಕೊಳ್ತೀನಿ. ನನ್ನ ದೊಡ್ಡ ಮಗನಿಗೆ ಸುಪ್ರೀತ್ಗೆ ಏನಾದ್ರು ಸ್ವೀಟ್ ಬೇಕು ಅಂತ ಅನಿಸಿದೆ. ಬಿಗ್ ಬಾಸ್ ನೋಡ್ತಾ ಏನಾದರೂ ಸ್ವೀಟ್ ಮಾಡು ಮಮ್ಮಿ ಅಂತ ಹೇಳ್ದ. ಅಡುಗೆ ಮನೆಗೆ ಹೋಗ್ತಾನೆ, ನೋಡ್ತಾನೆ, ಏನಾದರೂ ಮಾಡಿಕೊಡು, ಸ್ವೀಟ್ ತಿನ್ನಬೇಕು ಅನ್ನಿಸ್ತಾ ಇದೆ ಅಂತ ಹೇಳ್ತಾನೆ. ಅವನಿಗೆ ತುಂಬ ಸ್ವೀಟ್ ಅಂದರೆ ಪ್ರಿಯ, ಯಾಕೆ ಅಂತ ಗೊತ್ತಿಲ್ಲ. ಆಮೇಲೆ ನಾನು ಅಡುಗೆ ಮನೆಗೆ ಬಂದು ನೋಡ್ತೀನಿ, ಏನು ಮಾಡಿಕೊಡ್ಲಪ್ಪ ಅಂತ ಕೇಳಿದಾಗ ಜಾಮೂನ್ ಮಾಡು ಅಂತಾನೆ. ಜಾಮೂನ್ ಪೌಡ್ರ್ ಕೂಡ ಏನೂ ಇರಲಿಲ್ಲ, ಬ್ರೆಡ್ ಇತ್ತು, ಒಂದು ಬಾರು ಮನೇಲಿ ಬ್ರೆಡ್ ಇತ್ತು. ಅದನ್ನು ಬಳಸಿ ಜಾಮೂನ್ ಮಾಡಿದೆ, ಸಖತ್ ಟೇಸ್ಟ್ ಬಂದಿತ್ತು. ಸ್ವಲ್ಪ ಕೋವಾ ಇತ್ತು, ಕೋವಾ ಒಟ್ಟಿಗೆ ಬ್ರೆಡ್ನ ಸೈಡ್ಸ್ ಎಡ್ಜೆಲ್ಲ ತೆಗೆದು ಮಧ್ಯೆ ಮಾತ್ರ ಭಾಗ ಭಾಗ ತಗೊಂಡು ಕೋವಾ ಜೊತೆಗೆ ಮಿಕ್ಸ್ ಮಾಡಿ ಮಾಡಿದೆ, ಸಖತ್ ಟೇಸ್ಟ್ ಬಂದಿತ್ತು. ಯಾವುದೇ ಇನ್ಸ್ಟೆಂಟ್ ಜಾಮೂನ್ ಪೌಡ್ರಿಗಿಂತನೂ ಕೂಡ ಒಳ್ಳೆ ಟೇಸ್ಟ್ ಬಂದಿತ್ತು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ರೆಡ್ಡು ಎಣ್ಣೆಯಲ್ಲಿ ಅದು ಫ್ರೈ ಆದಾಗ ಬ್ರೌನ್ ಕಲರ್ ಬಂತು. ನಾನು ರೆಸಿಪಿ ತೋರ್ಸೋಕ್ಕಾಗಲಿಲ್ಲ, ಹಾಗೆ ವಿಡಿಯೋ ಮಾಡಿ ಮಾಡ್ತಾ ಇದ್ದೆ, ನೆನಪಾಯಿತು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಮುಂದಕ್ಕೆ ವಿಡಿಯೋ ಮಾಡಿಕೊಂಡೆ. ಸ್ವಲ್ಪ ಮಾತ್ರ ಪಾಕ ಕೂಡ ಮಾಡಿಕೊಂಡಿದ್ದೆ. ನಮ್ಮನೇಲಿ ಪಾಕ ಯಾರೂ ಇಷ್ಟಪಡೋದಿಲ್ಲ, ಅದು ಡ್ರೈ ಥರ ಆದರೂ ತಿಂತಾರೆ ಮಕ್ಕಳಿಬ್ಬರು ಸಹ. ಅದು ಮುಳುಗೋ ಅಷ್ಟು ಮಾತ್ರ ಪಾಕ ಮಾಡಿಕೊಂಡೆ. ನೋಡ್ತಾ ಇದ್ದೀರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆಯಲ್ವ, ಟೇಸ್ಟು ಕೂಡ. ನೀವೊಂದ್ಸಲ ಟ್ರೈ ಮಾಡಿ, ನೀವೇ ಹೇಳ್ತೀರಿ. ಜಾಮೂನು ಮಾಮೂಲಿ ಜಾಮೂನ್ ತಿಂದು ತಿಂದು ಬೇಜಾರಾಗಿದ್ರಿ, ಇದು ಒಂದು ಸಲ ಮಾಡಿ, ನಾನಂತೂ ಸಖತ್ ಇಷ್ಟ ಆಯಿತು ನನಗಂತೂ. ನಾನು ಗ್ರೀನ್ ಟೀ ಕೂಡ ಮಾಡ್ಕೊಂಡಿದ್ದೆ, ಮಲ್ಕೋ ಹೋಗೋಕೆ ಮುಂಚೆ ಒಂದು ಒಂದು ಕಪ್ ಗ್ರೀನ್ ಟೀ ಕುಡಿಯೋಣ ಅಂತ ಹೇಳಿ ಮಾಡ್ಕೊಂಡಿದ್ದೆ. ಬಿಗ್ ಬಾಸ್ ನೋಡ್ತಾ ಇದನ್ನು ಈಗ ಪಾಕಕ್ಕೆ ಮಾಡಿ ರೆಡಿ ಮಾಡಿ ಬಂದಿದ್ದೀನಿ, ಇನ್ನೂ ತಿಂದಿಲ್ಲ ನಾನು. ಅಷ್ಟರಲ್ಲಿ ಗ್ರೀನ್ ಟೀ ಮುಗಿಸೋಣ ಅಂತ ಹೇಳಿ ಗ್ರೀನ್ ಟೀನ ಕುಡಿತಾ ಇದ್ದೀನಿ. ಬಿಸಿ ಬಿಸಿ ನನಗೆ ಕುಡಿದ ಅಭ್ಯಾಸ, ಬಿಸಿನೇ ತುಂಬ ಇಷ್ಟ ನನಗೆ, ಆ ಟೇಸ್ಟು ಕೂಡ ತುಂಬ ಇಷ್ಟ ಆಗುತ್ತೆ. ದೊಡ್ಡ ಮ ಸುಪ್ರೀತು ಹಾಗೆ ಬಿಗ್ ಬಾಸ್ ನೋಡ್ತಾ ನಮ್ಮಮ್ಮ ಕೂಡ ಅಲ್ಲಿ ದಿವಾನ್ ಮೇಲೆ ಹಾಗೆ ಮಲ್ಕೊಂಡಿದ್ರು. ಜಾಮೂನು ರೆಡಿ ಆಯಿತಾ ಅಂತ ಕೂಡ ಕೇಳ್ತಾನೆ.
ವಾಕ್ಮೇಟ್ನ ಅನುಭವವನ್ನ ಸದಸ್ಯರು ಪಡೆದುಕೊಳ್ಳಲು ಮನೆಯ ಎಲ್ಲಾ ಸದಸ್ಯರಿಗೆ ವಾಕ್ಮೇಟ್ ವತಿಯಿಂದ ಈಗ ಬಿಗ್ ಬಾಸ್ ಒಂದು ಚಟುವಟಿಕೆಯನ್ನ ನೀಡುತ್ತಿದ್ದಾರೆ.
ನೋಡಿ ಯಾವಾಗ.
ಇದರ ಅನುಸಾರ ಮನೆಯ ಎಲ್ಲಾ ಸದಸ್ಯರು ವಾಕ್ಮೇಟ್ ಪಾದರಕ್ಷೆಯನ್ನು ಧರಿಸಿ ಈ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳಬೇಕು.
ಸಕ್ಕರೆ ಪಾನಕದಲ್ಲಿ ಒಂದು ಸ್ವಲ್ಪ ನೆನಿಬೇಕಲ್ವಾ, ಸ್ವೀಟ್ ಎಳ್ಕೋಬೇಕಲ್ವಾ.
ಎಲ್ಲಾ ಸದಸ್ಯರು ಸಾಲಿನಲ್ಲಿ ನಿಂತು ಮನೆಯ ಕ್ಯಾಪ್ಟನ್ ಕಾವ್ಯ ಅವರು ಸ್ಟೆಪ್ ಇನ್ ಎಂದಾಗ ಎಲ್ಲಾ ಸದಸ್ಯರು ಆರಾಮದಿಂದ ಮುಂದೆ ಜಿಗಿಯುತ್ತಾ, ಸ್ಟೆಪ್ ಔಟ್ ಎಂದಾಗ ಸ್ಟೈಲ್ ಆಗಿ ಹಿಂದೆ ಜಿಗಿಯುತ್ತಾ ಚಟುವಟಿಕೆ ಮುಂದುವರಿಸಬೇಕು. ಹೀಗೆ ನಿಯಮಾನುಸಾರವಾಗಿ ಆಡುತ್ತಾ ಒಬ್ಬೊಬ್ಬ ಸದಸ್ಯ ಔಟ್ ಆಗಿ ಕೊನೆಯಲ್ಲಿ ಉಳಿಯುವ ಒಬ್ಬ ಸದಸ್ಯ ಚಟುವಟಿಕೆಯನ್ನು ಗೆಲ್ಲುತ್ತಾರೆ. ಚಟುವಟಿಕೆಯಲ್ಲಿ ಗೆದ್ದ ಸದಸ್ಯರಿಗೆ ವಾಕ್ಮೇಟ್ ವತಿಯಿಂದ ಗಿಫ್ಟ್ ವೋಚರ್ ಅನ್ನ ಬಹುಮಾನವಾಗಿ ನೀಡಲಾಗುತ್ತದೆ.
ಸ್ಲಿಪ್ಪರ್ಗಳ
ಸಂಜೆ ನಾಲ್ಕು ಹತ್ತು.
ಕ್ಲೀನ್ ಮಾಡ್ಬಿಟ್ಟು ಸೋತ್ರು ಇವರು.
Step in, step out,
Gilli ಅಥವಾ ಅವರು Rakshita Dhruvanth ಗೆದ್ರು, ಇವ್ರು ಸೋತ್ರು.
step out, step in, step out, step in, Step out.
ಹತ್ತು ನಿಮಿಷಕ್ಕೆ ಆಗಲಿಲ್ವಲ್ಲ.
Step in.
ಕೆರೆ ದಡ ಅಂತ ಆಡ್ತಿದ್ವಲ್ಲ ನಾವೆಲ್ಲ ಆಗ, ಆ ರೀತಿ ಆಟ ಇದು.
Step out. Step out. Out. Raghu sir out.
ಕೂತ್ಕೊಂಡ್ಬಿಡಿ ರಘು ಸರ್, ಬೆಂಚ್ ಮೇಲೆ ಕೂತ್ಕೊಳ್ಳಿ.
Okay, ready? Step in. Step out. Step out.
ಹ್ಞೂ ಹ್ಞೂ ಹೋಗ್ಲು.
Ashwini, ಈ ರೌಂಡ್ ಅಲ್ಲಿ Ashwini ma'am out. Step in. Step out. Step in. Step in.
ಹಾಂ, ಸ್ಪಂದನ ಔಟು. ನೋಡಿ, ಸಕ್ಕರೆ ಪಾಕದಲ್ಲಿ ಬ್ರೆಡ್ ಜಾಮೂನ್ ಚೆನ್ನಾಗಿ ಮಿಕ್ಸ್ ಆಗಿದೆ. ಅಂದರೆ ಸಕ್ಕರೆ ಪಾಕನ ಅಬ್ಸರ್ವ್ ಮಾಡ್ಕೊಂಡಿದೆ, ಪಾಕ ತುಂಬ ಎಳ್ಕೊಂಡಿದೆ. ಈಗ ಹಾಕ್ಕೊಡೋಣ ಅಂತ ಹೇಳಿ ಬಂದೆ, ಮಕ್ಕಳಿಬ್ರಿಗೂ ಸಹ ಕೊಡೋಣ ಅಂತ ಹೇಳಿ. ನನಗಂತೂ ನೀವು ಏನಂತೀರಿ ಗೊತ್ತಿಲ್ಲ, ನನಗೆ ಸಿಕ್ಕಾಬಟ್ಟೆ ಇಷ್ಟ ಆಯಿತು ಜಾಮೂನು. ನಾನು ಇದೇ ಫಸ್ಟು ನಾ ಬ್ರೆಡ್ ಜಾಮೂನ್ ಮಾಡಿದ್ದು, ಆದರೆ ಟೇಸ್ಟ್ ಅಂತೂ ಸಖತ್ ಚೆನ್ನಾಗಿ ಬಂದಿತ್ತು. ಎಷ್ಟು ಸಾಫ್ಟಾಗಿ ಆ ಟೇಸ್ಟ್ ಅಂತೂ ಯಾವುದೇ ಜಾಮೂನು ಕೂಡ ಇದ್ರ ಮುಂದೆ ನಿಲ್ಲು ಅಂತ ಕೂಡ ಅನ್ನಿಸ್ತು. ಸಖತ್ತಾಗಿ ಬಂದಿತ್ತು. ಮಕ್ಕಳು ಕೂಡ ಇಷ್ಟಪಟ್ಟರು, ಅಮ್ಮ ಕೂಡ ಏ ಬ್ರೆಡ್ ಜಾಮೂನ್ ತುಂಬ ಚೆನ್ನಾಗಿ ಬಂದೈತೆ ಅಂತ ಹೇಳಿದ್ರು. ಹೀಗೆ ಮಾಡ್ಕೋಬೋದು ಅಂತ ಕೂಡ ಅಂದರು. ಈ ಪುಟ್ಟದಾದ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾನೊಂದು ಜಾಮೂನ್ ತಿನ್ನೋಣ ಅಂತ ಹಾಕ್ಕೊಂಡು ಬಂದೆ. ಎಲ್ಲರಿಗೂ ಕೊಟ್ಟ ಆಗಿತ್ತು. ಹೇಗಿದೆ ಟೇಸ್ಟ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ. ನೀವು ಟ್ರೈ ಮಾಡಿ. ಏನಾದರೂ ಇದ್ರ ರೆಸಿಪಿ ಬೇಕು ಅಂದರೆ ಒಂದು ಸಲ ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ. ಸಕ್ಕ ಟೇಸ್ಟ್ ಇತ್ತು. ಒಂಥರ ಹೇಗಿತ್ತು ಅಂತ ಹೇಳಿದ್ರೆ ಬ್ರೆಡ್ಡಲ್ಲಿ ಮಾಡಿದ್ದೀವಿ ಅನಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಟ್ರೈ ಮಾಡಿ, ಕಮೆಂಟ್ ಮಾಡಿ. ಈ ಪುಟ್ಟದಾದ ಒಂದು Daily vlog ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಹೆಚ್ಚು ಜನರಿಗೆ ವಿಡಿಯೋ ಶೇರ್ ಮಾಡಿ. ಹೊಸದಾಗಿ ಚಾನಲ್ಗೆ ಬಂದು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬ್ರೆಡ್ ಜಾಮೂನ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೀವೇನಾದರೂ ಕಮೆಂಟಲ್ಲಿ ಬೇಕು ಅಂದರೆ ರೆಸಿಪಿ ಮಾಡಿ ತೋರಿಸೋಣ. ಮತ್ತೊಂದು ಬ್ಲಾಗ್ ಒಂದಕ್ಕೆ ಬರ್ತೀನಿ. ನಮಸ್ಕಾರ, ಬಾಯ್.